ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ನಾಳೆ ಅಂದರೆ ಜುಲೈ 29ನೇ ತಾರೀಕು ವಿಶೇಷವಾದಂಥ ಪೂರ್ಣ ನಾಗಪಂಚಮಿ ಬಂದಿದೆ. ಈ ನಾಗಪಂಚಮಿ ಪ್ರಭಾವದಿಂದ ಈ 8 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಇನ್ನು ಮುಂದೆ ಕಷ್ಟ ಅನ್ನುವುದು ಬರುವುದಿಲ್ಲ. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸು ಖಂಡಿತ. ಈ ನಾಗಪಂಚಮಿ ತಿಥಿಯು ಜುಲೈ 29ನೇ ತಾರೀಕು 7ನೇ ತಿಂಗಳು 2025 ಮಂಗಳವಾರ, ಶ್ರೀ ವಿಶ್ವ ವಸುನಾಮ ಸಂವತ್ಸರ, ಶ್ರಾವಣ ಮಾಸ, ವರ್ಷ ಋತು, ದಕ್ಷಿಣಾಯಣ ಶುಕ್ಲ ಪಕ್ಷದಲ್ಲಿ ಬಂದಿದೆ. ಈ ದಿನ ತುಂಬ ವಿಶೇಷವಾದಂಥ ಶುಭಯೋಗವೂ ಕೂಡಿ ಬರಲಿದೆ ಮತ್ತು ತುಂಬ ವಿಶೇಷವಾದಂಥ ಶಕ್ತಿಯುತವಾದಂಥ ಶುಭ ದಿನ ಅಂದರೆ ತಪ್ಪಾಗುವುದಿಲ್ಲ. ಈ ಅದೃಷ್ಟದ ದಿನದಂದು ನಾಗದೇವತೆಯ ಆಶೀರ್ವಾದ ಮತ್ತು ಶಿವನ ಆಶೀರ್ವಾದವೂ ಕೂಡ ಈ 8 ರಾಶಿಯವರ ಮೇಲೆ ಬೀಳಲಿದೆ. ಯಾಕಂದರೆ ಈ ದಿನದಂದು ಪರಿಘ ಯೋಗ ಮತ್ತು ಶಿವಯೋಗವೂ ಕೂಡ ಕೂಡಿ ಬರಲಿದೆ. ಈ 8 ಅದೃಷ್ಟ ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಈ ಅದೃಷ್ಟ ರಾಶಿಗಳ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕಂದರೆ ನಾವು ಹಾಕುವ ಎಲ್ಲ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಮತ್ತು ನಿಜವಾಗಲೂ ನಿಮಗೆ ನಾಗದೇವತೆ ಮೇಲೆ ಅಥವಾ ಶಿವನ ಮೇಲೆ ಭಕ್ತಿ ಅನ್ನೋದಿದ್ದರೆ ಶಿವನ ಆಶೀರ್ವಾದ, ನಾಗದೇವತೆಯ ಆಶೀರ್ವಾದ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕು ಅಂತ ಬಯಸಿದವರು ಓಂ ಶ್ರೀ ನಾಗದೇವತೆಯೇ ನಮಃ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಯಾಕೆಂದರೆ ನೀವು ಈ ಥರ ಕಾಮೆಂಟ್ನಲ್ಲಿ ಬರೆಯುವುದರಿಂದ ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ 8 ಅದೃಷ್ಟ ರಾಶಿಗಳ ಬಗ್ಗೆ ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ನಾಗಪಂಚಮಿಯ ದಿನದಂದು ನಮ್ರತೆಯ ಬದುಕು ಪ್ರಾಪ್ತಿಯಾಗಲಿದೆ. ಎಲ್ಲ ಕಡೆಯಿಂದ ವಿಶೇಷವಾದಂಥ ಒಂದು ಅದೃಷ್ಟದ ಶುಭ ಸುದ್ದಿಯನ್ನು ಕೇಳುವಿರಿ. ಈ ಶುಭ ಸಮಾಚಾರದಿಂದ ನೀವು ಸಂತೋಷವಾದಂಥ ಆನಂದವಾದಂಥ ಶುಭ ಕ್ಷಣಗಳನ್ನು ಕಳೆಯುವಿರಿ. ಇನ್ನು ಈ ದಿನದಂದು ಯಾವುದೇ ಕೆಲಸ ಕಾರ್ಯವನ್ನು ನೀವು ಕೈ ಹಿಡಿದಿದ್ದರೆ ಅದು ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತದೆ. ಯಾವುದೇ ಒಂದು ಕೆಲಸ, ವ್ಯಾಪಾರ, ವ್ಯವಹಾರ, ಉದ್ಯೋಗವನ್ನು ಮಾಡಿದರೆ ನಿಮ್ಮ ಸ್ವಂತ ಆಲೋಚನೆ ಅಥವಾ ಮನೋಬಲದಿಂದ ಮುನ್ನಡೆಯಿರಿ. ಕೈ ಹಿಡಿದ ಕೆಲಸವನ್ನು ಯಾವುದೇ ಕಾರಣಕ್ಕೂ ಹಿಂದಕ್ಕೆ ತೆಗೆಯಬೇಡಿ, ಅದನ್ನು ಬಿಡುವಂಥ ಪ್ರಯತ್ನವನ್ನು ಮಾಡಬೇಡಿ. ಮನದಲ್ಲಿ ಶಿವನನ್ನು ನೆನೆಯುತ್ತಾ ಈ ಕೆಲಸವನ್ನು ಪ್ರಾರಂಭ ಮಾಡಿ. ನೀವು ಮಾಡಿದ್ದೆಲ್ಲ ಒಳ್ಳೆಯದೇ ಆಗುತ್ತೆ. ಸಮಾಜದಲ್ಲಿ ನಿಮಗೆ ಪ್ರಶಂಸೆ ಸಿಗುವುದು ಹಾಗೂ ಹಣಕಾಸಿನಲ್ಲಿ ಯಾವುದೇ ರೀತಿ ತೊಂದರೆ ಬರುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಹಣಕಾಸಿನ ಅಗತ್ಯ ಸಿಗುತ್ತದೆ. ನಿಮ್ಮಲ್ಲೇನಾದರೂ ಆರೋಗ್ಯ ಸಮಸ್ಯೆ ಅಂತ ಕಾಡುತ್ತಿದ್ದರೆ ಹುತ್ತದ ಮಣ್ಣಿನಿಂದ ಈ ದಿನದಂದು ಅರಿಶಿಣದ ಪುಡಿಯನ್ನು ಬೆರೆಸಿ ನಿಮ್ಮ ಬೆನ್ನಿಗೆ ಹಚ್ಕೊಳ್ಳಿ. ನಿಮ್ಮ ಆರೋಗ್ಯ ಸಮಸ್ಯೆಯಲ್ಲಿ ತುಂಬ ಸುಧಾರಣೆಯನ್ನು ಕಾಣ್ತೀರಾ. ಸಾಧ್ಯವಾದರೆ ನೀವು ನಾಗಪಂಚಮಿಯ ದಿನದಂದು ನಾಗದೇವತೆ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಈಡೇರಿಕೆಯ ಆಕಾಂಕ್ಷೆ, ಆಸೆಗಳನ್ನು ಬೇಡಿಕೊಳ್ಳಿ. ಅದು ಒಳ್ಳೆಯ ಮನಸ್ಸಿನಿಂದ.
ಅದೆಲ್ಲ ನೆರವೇರುತ್ತೆ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಈ ನಾಗಪಂಚಮಿಯು ಅದೃಷ್ಟದ ದಿನವನ್ನು ತಂದುಕೊಡಲಿದೆ. ಮತ್ತು ವಾಹನ ಖರೀದಿ ಮಾಡಬೇಕಂದ್ರೆ, ಆಸ್ತಿ ಖರೀದಿ ಮಾಡಬೇಕಂದ್ರೆ, ಗೃಹ ನಿರ್ಮಾಣ ಮಾಡಬೇಕಂದ್ರೆ ಇದು ನಿಮಗೆ ಒಳ್ಳೆಯ ಶುಭ ದಿನ ಆಗಿದೆ. ಕುಟುಂಬದಲ್ಲಿ ಅನಿರೀಕ್ಷಿತವಾಗಿ ಕಲಹವನ್ನು ಮಾಡೋಕೆ ಹೋಗಬೇಡಿ. ಇದರಿಂದ ನಿಮಗೆ ಮಾನಸಿಕ ನೆಮ್ಮದಿ ಕೂಡ ಹಾಳಾಗುತ್ತೆ. ಹಾಗೂ ಎರಡನೇದಾಗಿ ವೃಷಭ ರಾಶಿ. ಈ ರಾಶಿಗೆ ನಾಗಪಂಚಮಿಯ ದಿನದಂದು ಎಲ್ಲ ಕಡೆಯಿಂದ ಎಲ್ಲರೂ ನಿಮಗೆ ಸ್ನೇಹಜೀವಿಯಾಗಿ ನಿಮ್ಮ ಜೊತೆ ಸಮಯವನ್ನು ಕಳೆಯಲು ಅಥವಾ ನಿಮಗೆ ಸಹಾಯವನ್ನು ಮಾಡಲು ಮುಂದೆ ಬರುತ್ತಾರೆ. ನಿಮ್ಮಲ್ಲಿ ಒಳ್ಳೆಯ ವಿನಯತೆ, ಒಳ್ಳೆಯ ನಮ್ರತೆ, ಒಳ್ಳೆಯ ಸಂಸ್ಕಾರ ಇದ್ದರೆ ಜನಗಳು ನಿಮ್ಮನ್ನು ತುಂಬ ಸ್ನೇಹಜೀವಿಯಾಗಿ ನೋಡ್ತಾರೆ. ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಯಾವುದೇ ರೀತಿ ನಷ್ಟ ಅನ್ನೋದು ಬರುವುದಿಲ್ಲ. ಶಿವನ ಆಶೀರ್ವಾದದಿಂದ ಇನ್ನಷ್ಟು ನಿಮ್ಮ ವ್ಯಾಪಾರ ವ್ಯವಹಾರ ವಿಸ್ತರಿಸುತ್ತಿದೆ. ಇದರಿಂದ ತುಂಬ ಧನ ಲಾಭವಾಗಲಿದೆ. ಏನೇ ಮಾಡಿದರೂ, ಏನೇ ಒಂದು ನಿರ್ಧಾರ ತಗೊಂಡ್ರು ನಿಮ್ಮ ಸ್ವಂತ ಆಲೋಚನೆ ಇರಬೇಕು, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ನಿಮಗೆ ಯಾವುದೇ ರೀತಿ ಹಣ ನಷ್ಟ ಆಗುವುದಿಲ್ಲ. ಇನ್ನು ಬದಲಾಗಿ ಆಕಸ್ಮಿಕ ಧನಲಾಭವೂ ಆಗಲಿದೆ. ಅಷ್ಟೊಂದು ಅದೃಷ್ಟ ನಿಮ್ಮ ರಾಶಿಯ ಮೇಲಿದೆ. ವೃಷಭ ರಾಶಿಯವರು ಯಾವುದೇ ಕೆಲಸ ಅಥವಾ ಕಾರ್ಯವನ್ನು ಕೈಗೊಂಡ್ರೆ ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುತ್ತಾರೆ. ಸಮಾಜದಲ್ಲಿ ನಿಮ್ಮ ಪ್ರತಿಭೆಗೆ ಒಳ್ಳೆಯ ಪ್ರತಿಫಲ ಸಿಗಲಿದೆ. ನೀವು ಪಟ್ಟ ಪರಿಶ್ರಮಕ್ಕೆ ಒಳ್ಳೆಯ ಪ್ರತೀಕಾರ, ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಆಸ್ತಿಯನ್ನು ಖರೀದಿ ಮಾಡಬೇಕಂದ್ರೆ ಇದು ನಿಮಗೆ ಅದೃಷ್ಟದ ಸಮಯ ಅಂದರೆ ತಪ್ಪಾಗುವುದಿಲ್ಲ. ಈ ನಾಗಪಂಚಮಿ ದಿನದಂದು ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಬಿಲ್ವಪತ್ರೆಯನ್ನು ಅರ್ಪಿಸಿ, ಇನ್ನಷ್ಟು ಒಳ್ಳೆಯದಾಗುತ್ತೆ. ಹಾಗೂ ಸಿಂಹರಾಶಿ. ಸಿಂಹರಾಶಿಯವರಿಗೆ ನಾಗಪಂಚಮಿಯ ಪ್ರಭಾವದಿಂದ ಎಲ್ಲ ಅಡೆತಡೆಗಳು, ಎಲ್ಲ ಸಮಸ್ಯೆಗಳು ಮುಕ್ತಾಯಗೊಳ್ಳಲಿದೆ. ಅಂದರೆ ನೀವು ಇಷ್ಟು ದಿನ ಪಟ್ಟಂಥ ಕಷ್ಟ, ಇಷ್ಟು ದಿನ ಬಂದಂಥ ಸಮಸ್ಯೆಗಳನ್ನು ಎದುರಿಸುತ್ತಿರ್ತೀರ. ಆದರೆ ಈ ನಾಗಪಂಚಮಿಯು ನಿಮಗೆ ಆ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ಇದಕ್ಕೊಂದು ಫುಲ್ ಸ್ಟಾಪ್ ಇಡುವಂಥ ಸಮಯ ಬಂದಿದೆ. ನಾಗದೇವತೆಯ ಆಶೀರ್ವಾದ ಈ ನಿಮ್ಮ ಸಿಂಹರಾಶಿಯವರ ಮೇಲೆ ಬೀಳುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗಿ ಕುಟುಂಬದ ಜೊತೆ ಆನಂದದಿಂದ, ಸಂತೋಷದಿಂದ ಸಮಯವನ್ನು ಕಳೆಯುವಿರಿ. ಎಲ್ಲ ಕಡೆಯಿಂದ ಆದಾಯ ಮಾರ್ಗಗಳು ತೆರೆಯಲಿವೆ. ನೀವು ಅಂದುಕೊಂಡಿರುವಂಥ ಆಸೆ, ಆಕಾಂಕ್ಷೆ ಈಡೇರುವಂಥ ಸಮಯ. ಏನೇ ಮಾಡಿದರೂ ಸಹ ಮನಸ್ಸು ಮಾಡಿ ಮಾಡಿ. ನೀವು ಮನಸ್ಸು ಮಾಡಿದರೆ ಮಾರ್ಗ, ಮನಸ್ಸಿದ್ದರೆ ಮಾರ್ಗ ಅನ್ನೋ ಮಾತಿನಂತೆ ಎಲ್ಲವೂ ನಿಮ್ಮದಾಗಲಿದೆ. ಹಾಗೂ ನೀವೇನಾದರೂ ವೃಶ್ಚಿಕ ರಾಶಿಯವರಾಗಿದ್ದರೆ ಈ ದಿನದಂದು ನಾಗಪಂಚಮಿಯು ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅಂದರೆ ನಿಮಗೆ ಕಾಳಜಿಯಂಥ ಒಳ್ಳೆಯ ಸಮಯವೂ ಸಿಗಲಿದೆ. ಎಲ್ಲರೂ ನಿಮಗೆ ಕಾಳಜಿಯನ್ನು ವಹಿಸುತ್ತಾರೆ, ಪ್ರೀತಿಯನ್ನು ಕೊಡ್ತಾರೆ, ವಾತ್ಸಲ್ಯವನ್ನು ನೀಡ್ತಾರೆ. ಎಲ್ಲರೂ ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಟು ನಿಮ್ಮನ್ನು ನಂಬ್ತಾರೆ. ನೀವು ಅಷ್ಟೇ ಆ ನಂಬಿಕೆಯನ್ನು ಉಳಿಸ್ಕೊಳ್ತೀರಾ. ಹಾಗಾಗಿ ನಿಮಗೆ ಎಲ್ಲರೂ ಕಾಳಜಿಯನ್ನು ತೋರಿಸ್ತಾರೆ. ನಿಮಗೆ ಎಲ್ಲ ಕಷ್ಟಗಳಿಗೆ, ಎಲ್ಲ ಸಮಸ್ಯೆಗಳಿಗೆ ಹೆಗಲನ್ನು ಕೊಡ್ತಾರೆ. ಕುಟುಂಬದಲ್ಲಿ ನಿಮ್ಮ ಬೆಲೆ ಹೆಚ್ಚಾಗಲಿದೆ. ಬಂಧು ಮಿತ್ರರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಕಾಲವನ್ನು ಕಳೆಯುತ್ತೀರಾ. ಮನೆಯಲ್ಲಿ ಶುಭ ಕಾರ್ಯವನ್ನು, ದೈವ ಕಾರ್ಯಕ್ರಮವನ್ನು ಕೈಗೊಳ್ತೀರಾ. ಇದರಿಂದ ನಿಮಗೆ ತುಂಬ ಖುಷಿ ಮತ್ತು ಸಂತೋಷ ಸಿಗುತ್ತದೆ. ನೀವು ಎಷ್ಟು ಸಂಸ್ಕಾರದಿಂದ ನಡ್ಕೊಳ್ತೀರೋ, ಎಷ್ಟು ವಿನಯತೆ ವಿಧೇಯತೆಯಿಂದ ನಡ್ಕೊಳ್ತೀರೋ ಅಷ್ಟೇ ಸಂಸ್ಕಾರ, ಅಷ್ಟೇ ವಿನಯತೆ ನಿಮಗೆ ಸಿಗುತ್ತೆ. ಇಷ್ಟು ದಿನ ವೃಶ್ಚಿಕ ರಾಶಿಯವರು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಈ ನಾಗಪಂಚಮಿಯ ಪ್ರಭಾವದಿಂದ ಈ ಆರೋಗ್ಯ ಸಮಸ್ಯೆಗಳು ದೂರವಾಗಿ ಸಂತೋಷದಾಯಕ ಜೀವನವನ್ನು ನಡೆಸುವರು. ಮತ್ತು ಧನಸ್ಸು ರಾಶಿ. ಈ ರಾಶಿಗೆ ನಾಗಪಂಚಮಿಯ ಪ್ರಭಾವದಿಂದ ಉತ್ತಮವಾದ ಜೀವನವನ್ನು ಸಿಗಲಿದೆ.
ಎಲ್ಲ ಕೆಲಸದಲ್ಲಿ ಉತ್ತಮ, ಉದ್ಯೋಗದಲ್ಲಿ ಉತ್ತಮ, ಪ್ರತಿಯೊಂದು ಕಾರ್ಯಗಳಲ್ಲಿ ಉತ್ತಮ, ಒಟ್ಟಿನಲ್ಲಿ ಉತ್ತಮರಾಗಿ ಉತ್ತಮವಾದ ಜೀವನ ನಿಮ್ಮದಾಗಲಿದೆ. ತುಂಬ ಅದೃಷ್ಟವನ್ನು ಪಡೆಯುವಿರಿ. ಈ ನಾಗಪಂಚಮಿಯು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸುತ್ತದೆ. ನೀವು ಮಾಡಿದಂಥ ಕೆಲಸ ವ್ಯಾಪಾರವು ತುಂಬ ಧನ ಲಾಭವಾಗಲಿದೆ. ಇದರಿಂದ ನಿಮ್ಮ ಜೀವನ ಇನ್ನಷ್ಟು ಏಳಿಗೆಯಾಗಲಿದೆ. ಆದರೆ ಈ ಏಳಿಗೆಯು ನಿಮ್ಮ ಅಹಂಕಾರಕ್ಕೆ ಗುರಿಯಾಗಬಾರದು. ಅಹಂಕಾರ ಅಹಂ ಅನ್ನೋದು ಬಿಟ್ಟು ನೀವು ಮುಂದೆ ನಡೆದರೆ ಒಳ್ಳೆಯ ಉತ್ತಮವಾದಂಥ ಜೀವನವೂ ನಿಮ್ಮದಾಗಲಿದೆ. ಹಣಕಾಸಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಇರುವುದಿಲ್ಲ. ನೀವು ಇನ್ನೂ ಹೆಚ್ಚು ಹಣಕಾಸನ್ನು ಸಂಪಾದನೆ ಮಾಡ್ತೀರಾ, ಹಣಕಾಸಿನಲ್ಲಿ ವೃದ್ಧಿಯಾಗುತ್ತದೆ. ಒಟ್ಟಿನಲ್ಲಿ ಧನಸ್ಸು ರಾಶಿಯವರಿಗೆ ಉತ್ತಮವಾದ ಅದೃಷ್ಟವನ್ನು ತಂದುಕೊಡಲಿದೆ. ಮತ್ತು ಮಕರ ರಾಶಿ. ಮಕರ ರಾಶಿಯವರಿಗೆ ಎಲ್ಲ ಕೆಲಸ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಪ್ರಾಪ್ತಿಯಾಗಲಿದೆ. ಈ ನಾಗಪಂಚಮಿಯು ನೀವು ಹಿಡಿದಂಥ ಕೆಲಸಗಳಿಗೆ ಉತ್ತಮವಾದ ಅದೃಷ್ಟವನ್ನು ತಂದುಕೊಡಲಿದೆ. ಶಿವನ ಆಶೀರ್ವಾದದಿಂದ ಕೋರ್ಟ್ ಕಚೇರಿಗಳಲ್ಲಿ ವಾದ ವಿವಾದಗಳಲ್ಲಿ ನಿಮಗೆ ಯಶಸ್ಸು ಸಿಗಲಿದೆ. ಯಾವುದೋ ಒಂದು ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಿದರೆ ನಿಮಗೆ ತುಂಬ ಅದೃಷ್ಟದಿಂದ ಎಲ್ಲವೂ ಲಾಭದಾಯಕವಾಗಿರುತ್ತದೆ, ಬೇಗನೆ ಪರಿಪೂರ್ಣಗೊಳ್ಳುತ್ತದೆ. ನೀವೇನೇ ಮಾಡಿದರೂ ಕೂಡ ಧೈರ್ಯ ಒಂದಿರಬೇಕು. ಧೈರ್ಯ ಒಂದು ಮುಂದೆ ಇಟ್ಟು ಭಯ ಅನ್ನೋದು ಹಿಂದಕ್ಕೆ ತಳ್ಳಿದ್ರೆ ಮಾತ್ರ ನಿಮಗೆ ತುಂಬ ಯಶಸ್ಸು ಸಿಗುತ್ತೆ. ನಿಮ್ಮ ಜೀವನವು ಅಷ್ಟೇ ಹೆಗ್ಗಳಿಕೆ ಅಭಿವೃದ್ಧಿಯನ್ನು ಕಾಣ್ತೀರಾ. ಮಕರ ರಾಶಿಯವರಿಗೆ ಏನಾದರೂ ಆರೋಗ್ಯ ಸಮಸ್ಯೆಗಳು ಕಾಡ್ತಿದ್ರೆ ಈ ನಾಗಪಂಚಮಿಯು ಆ ಆರೋಗ್ಯ ಸಮಸ್ಯೆಯನ್ನು ದೂರ ಮಾಡುತ್ತದೆ. ಈ ದಿನದಂದು ಮಕರ ರಾಶಿಯವರು ಶಿವನ ದೇವಸ್ಥಾನಕ್ಕೆ ಹೋಗಿ ನಾಗದೇವರಿಗೆ ಹಾಲನ್ನು ಅರ್ಪಿಸುವುದರಿಂದ ತುಂಬ ಉತ್ತಮವಾದ ಶುಭ ಸಮಯವು, ಶುಭಯೋಗವು, ಶುಭ ಫಲಗಳು ಸಿಗುತ್ತೆ. ಹಾಗೂ ಕುಂಭರಾಶಿ. ಕುಂಭರಾಶಿಯವರಿಗೆ ನಾಗಪಂಚಮಿಯ ಪ್ರಭಾವದಿಂದ ಎಲ್ಲ ಕಡೆಯಿಂದ ಆದಾಯ ಮಾರ್ಗಗಳು ತೆರೆಯಲಿವೆ. ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂಥ ಸಮಯ ನಿಮ್ಮದಾಗಲಿದೆ. ನೀವು ಕೈ ಹಿಡಿದ ಕೆಲಸಗಳು ಪರಿಪೂರ್ಣವಾಗಿ ಸಂಪೂರ್ಣಗೊಳ್ಳುತ್ತವೆ. ಕುಂಭರಾಶಿಯವರ ವ್ಯಾಪಾರದಲ್ಲಿ ಯಾವುದೇ ರೀತಿ ನಷ್ಟ ಅನ್ನೋದು ಇರುವುದಿಲ್ಲ. ಬರೀ ಲಾಭವನ್ನು ಕಾಣ್ತಾರೆ, ಹೆಗ್ಗಳಿಕೆ ಜೀವನವೂ ಕಾಣ್ತಾರೆ, ಹಣ ಅಭಿವೃದ್ಧಿ ಆಗಲಿದೆ. ಪ್ರತಿಯೊಂದು ಕಾರ್ಯಗಳಲ್ಲಿ, ಪ್ರತಿಯೊಂದು ಉದ್ಯೋಗ ಕ್ಷೇತ್ರಗಳಲ್ಲಿ ನಿಮಗೆ ಲಾಭ ಸಿಗುತ್ತದೆ. ಕುಟುಂಬ ಸದಸ್ಯರೊಂದಿಗೆ ಒಳ್ಳೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತೀರಾ. ಇದರಿಂದ ನಿಮಗೆ ತುಂಬ ಮಾನಸಿಕ ನೆಮ್ಮದಿ ಸಿಗುತ್ತೆ, ಸಂತೋಷ ಸಿಗುತ್ತೆ, ಒಳ್ಳೆಯ ಜೀವನವೂ ಸಿಗುತ್ತೆ. ಕುಟುಂಬದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ಮುಂದೆ ಸಾಗುತ್ತೀರಾ. ಹಾಗೂ ಶಿವನ ವಕ್ರದೃಷ್ಟಿಯು ನಿಮ್ಮ ರಾಶಿಯ ಮೇಲೆ ಬೀಳಲಿದೆ. ಹಾಗಾಗಿ ನೀವು ಹಿಡಿದಂಥ ಎಲ್ಲ ಕೆಲಸಗಳು ಶುಭ ಸಮಯದಿಂದ ಲಾಭವನ್ನು ತಂದುಕೊಡಲಿ. ಹಾಗೂ ಮೀನರಾಶಿ. ಮೀನರಾಶಿಯವರಿಗೆ ನಾಗಪಂಚಮಿಯ ಪ್ರಭಾವದಿಂದ ತುಂಬ ಹೆಗ್ಗಳಿಕೆ ಜೀವನ ಸಿಗಲಿದೆ. ಎಲ್ಲ ಕೆಲಸದಲ್ಲೂ ಹೆಗ್ಗಳಿಕೆ, ನಿಮ್ಮ ಕೋರ್ಟು ಕಚೇರಿ ಅಥವಾ ವಾದ ವಿವಾದಗಳಲ್ಲಿ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಹೆಗ್ಗಳಿಕೆ ಸಿಗಲಿದೆ. ಯಾಕಂದರೆ ನೀವು ಏನೇ ಕೈ ಹಿಡಿದ್ರು ಕೂಡ ಅದು ತುಂಬ ಪರಿಪೂರ್ಣವಾಗಿ ಬೇಗನೆ ಮುಗಿಯುತ್ತದೆ. ಹೀಗಾಗಿ ನಾಲ್ಕು ಜನ ನಿಮಗೆ ಗುರುತಿಸಿ ಪ್ರಶಂಸೆಯನ್ನು ನೀಡುವರು. ಇದರಿಂದ ನಿಮಗೆ ತುಂಬ ಆತ್ಮವಿಶ್ವಾಸ ಬರುತ್ತದೆ. ಈ ನಾಗರ ಪಂಚಮಿಯು ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಇಡುವಂಥ ಸಮಯ ಬಂದಿದೆ. ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗಿ ಆರೋಗ್ಯದಲ್ಲಿ ಉತ್ತಮವಾದ ಚೇತರಿಕೆಯನ್ನು ಕಾಣುವಿರಿ. ಒಟ್ಟಿನಲ್ಲಿ ನಾಗರ ಪಂಚಮಿ ನಿಮಗೆ ಅದೃಷ್ಟದ ಪಂಚಮಿ ಅಂದರೆ ತಪ್ಪಾಗುವುದಿಲ್ಲ. ಎಲ್ಲದರಲ್ಲಿ ಅದೃಷ್ಟವನ್ನು ತಂದುಕೊಡಲಿದೆ, ಹೆಗ್ಗಳಿಕೆ ಜೀವನವನ್ನು ತಂದುಕೊಡಲಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಈ ಮಾಹಿತಿ ತಿಳಿಯುತ್ತದೆ. ಧನ್ಯವಾದ.